ಪಾಸ್, ಗ್ಲಾಮರ್ ಮತ್ತು ಗ್ಲೋರಿ — ಬೆಂಗಳೂರಿನ ಅತಿ ದೊಡ್ಡ ನಾಯಿ ಪ್ರದರ್ಶನ ಮನಸೂರೆಗೊಂಡಿತು. ಯಲಹಂಕದ ಈಶಾ ಫಾರ್ಮ್ಸ್ ಮತ್ತು ಲೆಜರ್‌ನಲ್ಲಿ ಕಳೆದ ವಾರಾಂತ್ಯ ಸಾಮಾನ್ಯವಾಗಿರಲಿಲ್ಲ. ಅದು ರೋಮ, ಸ್ನೇಹ ಮತ್ತು ಹೆಮ್ಮೆಯ ಹಬ್ಬವಾಗಿತ್ತು. ಸಿಲಿಕಾನ್ ಸಿಟಿ ಕೆನಲ್ ಕ್ಲಬ್ ಮತ್ತು ಬೆಂಗಳೂರು ಕ್ಯಾನೈನ್ ಕ್ಲಬ್ ಸಹಯೋಗದಲ್ಲಿ ಆಯೋಜಿಸಲಾದ ಆಲ್ ಇಂಡಿಯಾ ಚಾಂಪಿಯನ್‌ಶಿಪ್ ಡಾಗ್ ಶೋ ಎರಡು ಸಾವಿರ ಇಪ್ಪತ್ತೈದು ಅದ್ಭುತವಾಗಿ ನೆರವೇರಿತು. ಡೋಬರ್ಮ್ಯಾನ್‌ಗಳು ಮತ್ತು ಜರ್ಮನ್ ಶೆಫರ್ಡ್‌ಗಳ ಆಕರ್ಷಕ ಭಾವದಿಂದ ಹಿಡಿದು ಶಿಹ್ ತು ಮತ್ತು ಪೂಡಲ್‌ಗಳ ನಗುನಗುವುಗಳವರೆಗೆ ಐವತ್ತಕ್ಕೂ ಹೆಚ್ಚು ಜಾತಿಗಳನ್ನು ಪ್ರತಿನಿಧಿಸುವ ನಾನ್ನೂರ ಐವತ್ತಕ್ಕೂ ಅಧಿಕ ನಾಲ್ಕು ಕಾಲಿನ ತಾರೆಯರು ಈ ಪ್ರದರ್ಶನದ ವೇದಿಕೆಯನ್ನು ಅಲಂಕರಿಸಿದರು. ಕಾರ್ಯಕ್ರಮದ ನಿಜವಾದ ತಾರೆಗಳು ಕರ್ನಾಟಕದ ಸ್ಥಳೀಯ ಯೋಧರು, ಮುಧೋಳ ಹೌಂಡ್‌ಗಳು. ತಮ್ಮ ಸೊಗಸು, ಚುರುಕುತನ ಮತ್ತು ಭಾರತೀಯ ಸೇನೆಯಲ್ಲಿ ನೀಡುತ್ತಿರುವ ಸೇವೆಗಾಗಿ ಜನರಿಂದ ಮೆಚ್ಚುಗೆ ಪಡೆದರು. ಪ್ರದರ್ಶನದ ಹೊರಗೂ ಪ್ರೇಕ್ಷಕರು ನಾಯಿ ಪ್ರಿಯರ ಕನಸಿನ ಲೋಕದಂತೆ ಅಲಂಕರಿಸಲಾದ ಸ್ಟಾಲ್‌ಗಳಲ್ಲಿ ಸಂಚರಿಸಿದರು. ಆಹಾರದಿಂದ ಫ್ಯಾಷನ್ವರೆಗೆ, ಆರೋಗ್ಯದಿಂದ ವಿನೋದವರೆಗೆ ಎಲ್ಲವೂ ಲಭ್ಯವಾಗಿತ್ತು. ಪ್ರತಿ ವಾಲು ಬೀಸುವ ಚಲನೆ, ಪ್ರತಿ ಭೋಂದು, ಪ್ರತಿ ಚಪ್ಪಾಳಿಯೂ ನಾವು ನಾಯಿಗಳೊಂದಿಗೆ ಹಂಚಿಕೊಳ್ಳುವ ಶಾಶ್ವತ ಬಾಂಧವ್ಯದ ನೆನಪಾಗಿದೆ ಎಂದು ಸಿಲಿಕಾನ್ ಸಿಟಿ ಕೆನಲ್ ಕ್ಲಬ್ನ ಕಾರ್ಯದರ್ಶಿ ಡಾ. ಆರ್. ನರೇಂದ್ರ ಹೇಳಿದರು. ಈ ವರ್ಷದ ಪ್ರದರ್ಶನವು ಪ್ಯಾಷನ್ ಮತ್ತು ಪೆಡಿಗ್ರಿ ಒಂದಾಗುವ ಭಾರತದ ಕ್ಯಾನೈನ್ ರಾಜಧಾನಿಯಾಗಿ ಬೆಂಗಳೂರಿನ ಖ್ಯಾತಿಯನ್ನು ಮತ್ತೊಮ್ಮೆ ದೃಢಪಡಿಸಿತು.
ನಾನು ಡಾಕ್ಟರ್ ನರೇಂದ್ರ, ಸಿಲಿಕಾನ್ ಸಿಟಿ ಕೆನಲ್ ಕ್ಲಬ್ಬಿನ ಸೆಕ್ರೆಟ್ರಿ. ಇವತ್ತು ನವೆಂಬರ್ ಒಂದು ಹಾಗೂ ಎರಡು, ಎರಡು ದಿನವೂ ನಮ್ಮಲ್ಲಿ ಡಾಗ್ ಶೋ ಅರೇಂಜ್ ಮಾಡಿದ್ದೀವಿ. ಬ್ಯಾಂಗ್ಳೂರ್ ಕೆನೈನ್ ಕ್ಲಬ್ ಹಾಗೂ ಸಿಲಿಕಾನ್ ಸಿಟಿ ಕೆನೈನ್ ಕ್ಲಬ್ ಎರಡೂ ಸೇರಿ ಆ, ಭಾರತ ದೇಶದ ಅತಿ ದೊಡ್ಡ ಡಾಗ್ ಫೆಸ್ಟಿವಲ್, ಡಾಗ್ ಶೋನ ಅರೇಂಜ್ ಮಾಡಿದ್ದೀವಿ ಇಲ್ಲಿ. ಈಗ ನಮಗೆ ರೆಕಾರ್ಡ್ ನಂಬರ್ ಮುನ್ನೂರ ಎಪ್ಪತ್ತೈದು ನಾಯಿಗಳು ಬಂದಿದ್ದಾವೆ. ಪ್ಲಸ್ ಐವತ್ತು ನಾಯಿಗಳು ಒಬಿಡಿಯನ್ಸ್ ಶೋಗೆ ಬಂದಿದೆ. ಒಬಿಡಿಯನ್ಸ್ ಶೋ ಬಂದು ನಾಳೆ ನಡೀತಾ ಇದೆ. ಇದನ್ನು ಜಡ್ಜ್ ಮಾಡೋದಕ್ಕೆ ಐದು ಜನ ಫಾರಿನ್ ಜಡ್ಜಸ್ ಬಂದಿದ್ದಾರೆ. ಒಬ್ಬರು ಇಂಡಿಯನ್ ಜಡ್ಜು ಬಂದಿದ್ದಾರೆ. ಒಬ್ಬರು ಜಪಾನಿಂದ, ಒಬ್ಬರು ರೊಮೇನಿಯಾಯಿಂದ, ಇನ್ನೊಬ್ಬರು ಇನ್ನಿಬ್ಬರು ಜಡ್ಜಸ್ ಮಲೇಷ್ಯಾದಿಂದ, ಆಮೇಲೆ ಇನ್ನೊಬ್ಬರು ಇಂಡಿಯಾದಿಂದ. ಈ ಇಷ್ಟು ಜನ ಇಂಟರ್ನ್ಯಾಷ್ನಲಿ ರೆಕಗ್ನೈಸ್ ಜಡ್ಜಸ್ ಬಂದಿದ್ದಾರೆ. ಅವರೆಲ್ಲರನ್ನು ಈ ನಾನ್ನೂರ ಹತ್ತು ನಾಯಿಗಳನ್ನು ಜಡ್ಜ್ ಮಾಡ್ತಾರೆ. ಒಂದೊಂದು ನಾಯಿಗೂ ನಾಲ್ಕು ಸಲ ಜಡ್ಜ್ ಮಾಡೋ ಚಾನ್ಸಸ್ ಇದೆ. ಎಲ್ಲದಕ್ಕೂ ನಾಲ್ಕು ಸಲ ಸಿಗುತ್ತೆ ಚಾನ್ಸು. ಅಂದರೆ ಒಂದೊಂದು ಜಡ್ಜ್ ಹತ್ರನೂ ಒಂದೊಂದು ಸಲ ತೋರಿಸ್ಬೋದು. ಒಬ್ಬ ಯಾವ ಜಡ್ಜಿಗೆ ಯಾವ್ದು ಇಷ್ಟ ಆಗಿದೆಯೋ ಅದು ಚಾಂಪಿಯನ್ಶಿಪ್ ಆಗುತ್ತೆ ಇವತ್ತು. ಅದಾದ ಮೇಲೆ ಸಾಯಂಕಾಲ ಬೆಸ್ಟ್ ಇನ್ ಶೋ ನಡೆಯುತ್ತೆ ಬ್ಯಾಂಗ್ಳೂರು ಕೆನೈನ್ ಕ್ಲಬ್ದು. ಅಲ್ಲಿ ಎರಡು ಬೆಸ್ಟ್ ಇನ್ ಶೋ ಲೈನಪ್ಸ್ ನಡೆಯುತ್ತೆ. ನಾಳೆ ಎರಡು ಸಿಲಿಕಾನ್ ಸಿಟಿ ಕೆನಲ್ ಕ್ಲಬ್ದು ಬೆಸ್ಟ್ ಇನ್ ಶೋ ನಡೆಯುತ್ತೆ ಹಾಗೂ ಚಾಂಪಿಯನ್ಶಿಪ್ ಶೋ ನಡೆಯುತ್ತೆ. ಜನಗಳೆಲ್ಲ ದಯವಿಟ್ಟು ಬಂದು ನೋಡಿ, ಖುಷಿಪಟ್ಟು, ಆ, ನಾಯಿಗಳಿಗೆ ಪ್ರೋತ್ಸಾಹ ನೀಡಿ ಖುಷಿ ಪಡಬೇಕು ಅಂತ ನಮ್ಮ ವಿನಂತಿ.
ರಿವಾರ್ಡ್ಸ್ ಅಂತ ಏನು ಕೊಡ್ತೀರಿ?
ಎಲ್ರಿಗೂ ಪ್ರೈಸಸ್ ಕೊಡ್ತಾ ಇದ್ದೀವಿ ಮೇಡಮ್. ಒಳ್ಳೊಳ್ಳೆ ಮೆಡಲ್ಸು, ಒಳ್ಳೊಳ್ಳೆ ಕಾಸ್ಟ್ಲಿ ಇದು ಚೆನ್ನಾಗಿರೋದು ಮೆಡಲ್ಸು ಕೊಡ್ತಾ ಇದ್ದೀವಿ. ಸಾವೆನಿಯರ್ಗಳು ಕೊಡ್ತಾ ಇದ್ದೀವಿ. ಕೆಲವೊಂದು ಪ್ರೈಸಸ್ ಫಸ್ಟ್ ಟೈಮ್ ಮಾಡಿಸಿದ್ದೀವಿ. ಆ ಥರ ತ್ರೀ ಡಿ ಪಿಕ್ಚರಲ್ಲಿ ಮಾಡಿಸಿರೋ ಎಲ್ಲ ಪಿಕ್ಚರ್ಸ್ ಇದ್ದಾವೆ. ನೀವು ದಯವಿಟ್ಟು ಅದರದ್ದೆಲ್ಲ ಫೋಟೋ ತಗೊಳ್ಳಿ.
ಎಷ್ಟು ಸ್ಟೇಟ್ಸಿಂದ ಅಥವಾ ಬರೀ ಕರ್ನಾಟಕದ ಮಾತ್ರ?
ಇಲ್ಲ, ಇದು ಇಂಡಿಯಾ ಫುಲ್ಲು. ಇಂಡಿಯಾದಲ್ಲಿರೋ ಎಲ್ಲ ಟಾಪ್ ಡಾಗ್ಸು ಬಂದಿರುತ್ತೆ. ಎಲ್ಲರನ್ನೂ ಬಂದು ಇಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾರೆ. ಇಲ್ಲಿ ಶೋ ನಡೀತಿರ್ಬೇಕಾದ್ರೆ ಬೇರೆ ಎಲ್ಲೂ ಶೋ ನಡೆಯಲ್ಲ ಇವತ್ತು ಇಂಡಿಯಾದಲ್ಲೆಲ್ಲೂ.
ಎವರಿ ಇಯರ್ ಮಾಡ್ತೀರಾ ಸರ್ ಇದು?
ಎವ್ರಿ ಇಯರ್ ನಡಿಬೇಕು, ಹೌದು. ಆ್ಯನ್ಯಲ್ ಶೋ ಅಂತಾನೆ ಇದು, ಹೌದು.
ಎಷ್ಟು ನಾಯಿ ಸರ್ ಓವರ್ ಆಲ್?
ಹಾಂ.
ಎಷ್ಟು ನಾಯಿ ಬಂದಿದೆ?
ಒಂದು ಅರವತ್ತು ತಳಿಗಳ ನಾಯಿಗಳು ಬಂದಿದ್ದಾವೆ.
ಅರವತ್ತು ತಳಿ ಬಂದಿದೆ, ಹೌದು.
ಸರ್, ಬರೀ ಫಾರಿನ್ ಬ್ರೀಡ್ಸಾ ಅಥವಾ ಇಂಡಿಯನ್ ಬ್ರೀಡ್ಸು ಇದರಲ್ಲಿ?
ಇಂಡಿಯನ್ ಬ್ರೀಡ್ಸು ಇದೆ ಮೇಡಮ್. ಗ್ರೂಪ್ ಲೆವೆನ್ ಅನ್ನೋದು ಇಂಡಿಯನ್ ಬ್ರೀಡ್ಸು. ಇಂಡಿಯನ್ ಬ್ರೀಡ್ಸಲ್ಲಿ ನಿಮ್ಗೆ ಗೊತ್ತಿರೋ ಥರ ಮುಧೋಳ್ ಹೌಂಡು, ಚಿಪ್ಪಿ ಪರಾಯ್, ರಾಜಪಾಳ್ಯಂ, ಕನ್ನಿ. ಕನ್ನಿ, ಇಷ್ಟು ಬ್ರೀಡ್ಸು ಇದ್ದಾವೆ.
ಪಬ್ಲಿಕ್ ಎಂಟ್ರಿ ಇದೆಯಾ?
ಪಬ್ಲಿಕ್ ಎಂಟ್ರಿನೂ ಇದೆ, ಹೌದು. ಪಬ್ಲಿಕ್ಕು ಬಂದು ನೋಡಿ ಖುಷಿ ಪಡೋದಕ್ಕೆ ಅವಕಾಶ ಇದೆ, ಹೌದು.
Thank you sir.